ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ವಿಜಯ್. ಸೊ ಇವತ್ತು ದರ್ಶನ್ ಅವರ ಆ, ಏನು ಕೇಸ್ನಲ್ಲಿ ಹನುಮಕ್ಕನವರು, ಹಿರಿಯ ಪತ್ರಕರ್ತ ಹನುಮಕ್ಕನವರು, ಸೊ ಅವರಿಗೆ ಆ, ದರ್ಶನ್ ಅವ್ರದ್ದು ಒಂದು ಸುದ್ದಿ ಆ, ಮಾಡ್ತಾ ಇದ್ದಾರೆ. ಕಂಟಿನ್ಯೂಸ್ ಆಗಿ ಒಂದು ಆ, ನನ್ನ ಪ್ರಕಾರ ಒಂದು ಮೂರು ದಿನ ಮಾಡಿರ್ಬೋದು ಅಂದ್ಕೊಳ್ತೀನಿ. ಎಷ್ಟಾಗಿದೆ ಗೊತ್ತಿಲ್ಲ ನನಗೆ. ನಾನು ಯಾಕಂದರೆ ಯಾವಾಗಲೂ ನ್ಯೂಸ್ ನೋಡೋಕೆ ನನಗೆ ಟೈಮು ಇಲ್ಲ, ಅಷ್ಟು ಇಂಟ್ರೆಸ್ಟ್ ಇಲ್ಲ. ಸೊ ನೋಡ್ತೀನಿ, ಇಲ್ಲ ಅಂತಲ್ಲ, ಭಾಳ ಕಮ್ಮಿ ನೋಡ್ತೀನಿ. ಆದರೆ ಈ ನಾನು ಒಂದು ವಿಡಿಯೋ ನೋಡಿದೆ. ಅದು ನಾಗರಾಜ್, ಆ, ಹಿರಿಯ ವಕೀಲರು ನಾಗರಾಜ್ ಕುಡುಪಲಿ ಕಡುಪಲಿ ಏನೇ ಇರಬೇಕು ಸರ್, ಸರಿಯಾಗಿ ಹೆಸರು ಗೊತ್ತಿಲ್ಲ, ದಯವಿಟ್ಟು ಬೇಜಾರಾಗ್ಬೇಡ ಭಾಳ. ಸೊ ನಿಮ್ಮ ನಿಮ್ಮೆಲ್ಲ ನನಗೆ ಭಾಳ ರೆಸ್ಪೆಕ್ಟ್ ಇದೆ ನಾಗರಾಜ್ ಸರ್ ಅವರೇ. ನೀವು ಭಾಳ ಅನುಭವ, ಆ, ಮೂವತ್ತೆಂಟು ಮೂವತ್ತು ಮೂವತ್ತೈದು ಮೂವತ್ತೆಂಟು ವರ್ಷ ಎಕ್ಸ್ಪೀರಿಯನ್ಸ್ ಇರ್ಬೋದು ನನ್ನ ಪ್ರಕಾರ. ನೀವು ವಕೀಲರ ವೃತ್ತಿಯಲ್ಲಿ ಸಾಕಷ್ಟು ಸೆಕ್ಷನ್ಗಳನ್ನ ನೀವು ಅರ್ಧ ಕುಡ್ದಿರಿ. ಹನುಮಕ್ಕನವರಿಗೆ ನೀವು ಮಾತಾಡ್ತೀರಿ, ನನ್ನ ಮೇಲೆ ಕೇಸ್ ಮಾಡು ಅಂತ ಭಾಳ ರ್ಯಾಶಾಗಿ ಮಾತಾಡ್ತೀರಿ, ಏನೇನೋ ಮಾತಾಡ್ತಾ ಇದ್ದೀರಿ. ಸೊ ನೋಡಿದೆ ನಾನು ವಿಡಿಯೋದಲ್ಲಿ. ಮಾತಾಡ್ತಿರ್ಬೋದು, ಸರಿ ಇರ್ಬೋದು, ತಪ್ಪಿರ್ಬೋದು, ಅದ್ರ ಬಗ್ಗೆ ನಾನು ಹೇಳೋಷ್ಟು ಇದಲ್ಲ. ಆದರೆ ಒಂದು ಮಾತ್ರ ಮಾತ್ರ ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್ ಆಗಿ, ನೀವು ಈ ವಿಡಿಯೋ ಮಾಡಿದ್ದು ಹೇಳೋದಕ್ಕಿಂತ, ವಿಡಿಯೋ ಮಾಡಿ ಹರಿಬಿಡೋದಕ್ಕಿಂತ ನೇರವಾಗಿ ಸ್ಟುಡಿಯೋದಲ್ಲಿ ಅವ್ರಿಗೆ ಮಾತಾಡಿದರೆ ಭಾಳ ತೂಕ ಇರ್ತೈತೆ ಅನ್ನಿಸ್ತಿತ್ತು ಸರ್ ನನಗೆ. ವಿಡಿಯೋ ಮಾಡೋದ್ರಿಂದ, ವಿಡಿಯೋ ಮಾಡಬೇಕು, ಕೆಲವೊಂದು ಕಂಟೆಂಟ್ನ ಮಾಡಲೇಬೇಕು, ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅನ್ನೋದಲ್ಲ. ಬಟ್ ಈ ಒಂದು ವಿಚಾರದಲ್ಲಿ ನೀವು ಅವ್ರಿಗೆ ಹೇಳಿರೋ ವಿಚಾರದಲ್ಲಿ ಕೇಸ್ ಮಾಡು ಅಂತ ರ್ಯಾಶಾಗಿ ಮಾತಾಡಿ, ಬಟ್ ಡೈರೆಕ್ಟಾಗಿ ರ್ಯಾಶಾಗೆ ಮಾತಾಡ್ರಿ ಅವ್ರ ಹತ್ರ, ಹನುಮಕ್ಕನವ್ರ ಹತ್ರ, ಸಾರ್ ಹತ್ರ, ಅವ್ರ ಹತ್ರ ಡೈರೆಕ್ಟಾಗಿ ಮಾತಾಡ್ರಿ, ನೋಡೋಣ. ಅವಾಗ ನಾವು ಒಂದು ನ್ಯೂಸ್ ಚಾನಲ್ ನೋಡ್ತೀನಿ, ರೈಟ್ ಲೆಫ್ಟ್ ಎಲ್ಲರಿಗೂ ಅವ್ರು ತಗೊಳ್ತಿರ್ತಾರೆ, ನೀವು ರೈಟ್ ಲೆಫ್ಟ್ ತೊಗೊಳ್ರಿ. ಆ, ಅವಾಗ ಏನಾದರೂ ಒಂದು ಆ ಒಂದು ನೀವು ಮಾತಾಡೋದ್ರಲ್ಲಿ ತೂಕ ಇತ್ತು ಅನ್ನಿಸ್ತೈತೆ ನನಗೆ. ನೀವು ಮಾತಾಡೋದ್ರಲ್ಲಿ ನನಗೆ ಅಷ್ಟೇನು ವೇಟ್ ಅನಿಸಿಲ್ಲ. ಸೊ ಅದಕ್ಕೋಸ್ಕರ ನಾವು ನಿಮಗೆ ರೆಸ್ಪೆಕ್ಟ್ ಇರ್ತೀವಿ, ನಿಮಗೆ ರೆಸ್ಪೆಕ್ಟ್ ಕೊಡ್ತೀವಿ. ನೀವು ವಕೀಲರಿದ್ದೀರಿ, ಭಾಳ ತಿಳ್ಕೊಂಡಿವಿ ನಾವು ಕೂಡ. ನೀವು ಒಳ್ಳೆ ವಕೀಲರಿದ್ದೀರಿ, ಅದ್ರ ಬಗ್ಗೆ ಅಂದಮೇಲೆ ನೀವೆಲ್ಲ ರೆಸ್ಪೆಕ್ಟ್ ಇದೆ. ಬಟ್ ಈ ಒಂದು ವಿಚಾರ, ಇದು ಒಂದು ವಿಚಾರ, ಈ ಈ ಎಲ್ಲ ವಿಚಾರನ ಲೈಕ್ ಮಾಡ್ತೀನಿ, ಈ ವಿಚಾರನೂ. ಬಟ್ ನನಗೆ ಆ, ಬೇಜಾರಾಯ್ತು. ಈ ವಿಚಾರ ವಿಡಿಯೋ ಮಾಡಿ ಹರಿಬಿಡೋದಕ್ಕಿಂತ ಹನುಮಕ್ಕನವ್ರ ಸ್ಟುಡಿಯೋಗೆ ಹೋಗಿ ಡೈರೆಕ್ಟಾಗಿ ಮಾತಾಡ್ರಿ, ಆ ತೂಕ ಇರ್ತೈತೆ. ನಿಮ್ಮ ವಿಚ- ನೀವು ಮಾತಾಡೋದ್ರಲ್ಲಿ ತೂಕ ಇರ್ತೈತೆ. ಬಟ್ ನನಗೆ ವೇಟ್ ಅನಿಸಿಲ್ಲ, ನಿಮ್ಮ ಸ್ಪೀಚ್ ನನಗೆ ವೇಟ್ ಅನಿಸಿಲ್ಲ. Thank you.